ನಮಸ್ಕಾರ ಸ್ನೇಹಿತರೆ, ಬಿಜೆಪಿ ನಾಯಕರು ಕಾಣೆಯಾಗಿದ್ದಾರೆ. ಅದರಲ್ಲೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪತ್ತೇನೇ ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದರ ಹಿಂದೆ ಒಂದಾಗಿ ಹಗರಣಗಳು ನಡೀತಾ ಇವೆ. ಆದರೆ ಇವುಗಳ ಬಗ್ಗೆ ಧ್ವನಿ ಎತ್ತಿ ಹೋರಾಟ ರೂಪಿಸಬೇಕಾದ ಬಿಜೆಪಿ ಪಕ್ಷದ ವಿಜಯೇಂದ್ರ ಮಾತ್ರ ನಾಪತ್ತೆಯಾಗಿದ್ದಾರೆ. ನಿಧಿ ದುರ್ಬಳಕೆ, ವರ್ಗಾವಣೆ ಹಗರಣ, ಕಮಿಷನ್ ಆರೋಪಗಳು, ಏಕಾತ ಗೊಂದಲಗಳು, ಅಂಗನವಾಡಿ, ಸಾರಿಗೆ, ಆಶಾ ಕಾರ್ಯಕರ್ತೆಯರಿಗೆ ಸಂಬಳ ಬಾಕಿ, ಪ್ರವಾಹ ಸಂತ್ರಸ್ತರಿಗೆ ಪರಿಹಾರ ನೀಡೋದಿರುವುದು, ಹೀಗೆ ಸಾಕಷ್ಟು ಸಮಸ್ಯೆಗಳಿಂದಾಗಿ ರಾಜ್ಯದ ಜನತೆ ಕೋಪಗೊಂಡಿದ್ದಾರೆ. ಆದರೆ ಈ ವಿಷಯಗಳಲ್ಲಿ ಬಿಜೆಪಿ ನಾಯಕರು ಗಟ್ಟಿ ದನಿ ಎತ್ತುವ ಜನಪರ ಹೋರಾಟಗಳನ್ನು ರೂಪಿಸುವಲ್ಲಿ ವಿಫಲವಾಗಿವೆ. ಹಾಗಾಗಿನೇ ಜನ ಬಿಜೆಪಿ ಅಂದರೆ ಜನಪರ ಹೋರಾಡೋ ಪಕ್ಷವೋ ಅಥವಾ ಚುನಾವಣೆವರೆಗೆ ನಿದ್ರೆ ಮಾಡೋ ಸಂಘಟನೆಯೋ ಅಂತ ಗೇಲಿ ಮಾಡ್ತಿದ್ದಾರೆ. ರಸ್ತೆ ಗುಂಡಿಗಳ ವಿಚಾರದಲ್ಲೂ ಸಹ I T ಕಂಪನಿಗಳು ದನಿ ಎತ್ತಿದ ಮೇಲಷ್ಟೇ ನಿದ್ದೆಯಿಂದ ಎದ್ದ ಬಿಜೆಪಿ ಶಾಸ್ತ್ರಕ್ಕೆ ಗುಂಡಿ ಮುಚ್ಚೋ ಪ್ರತಿಭಟನೆಯನ್ನು ನಡೆಸಿ ಕೈ ತೊಳೆದುಕೊಂಡಿತು. ಗುತ್ತಿಗೆದಾರರ ಎಂಬತ್ತು ಪರ್ಸೆಂಟ್ ಆರೋಪವನ್ನು ಅಸ್ತ್ರವಾಗಿ ಬಳಸಿಕೊಳ್ಳಬಹುದಿತ್ತಾದರೂ ಜಾಣ ಮೌನಕ್ಕೆ ಶರಣಾಯಿತು. ಇನ್ನು ಪ್ರವಾಹ ಸಂತ್ರಸ್ತರ ಬಗ್ಗೆ ನೆಪ ಮಾತ್ರದ ಪರಿಶೀಲನೆಯನ್ನ ನಡೆಸಿ ಕೈಬಿಡ್ತು. ಧರ್ಮಸ್ಥಳದ ವಿಚಾರದಲ್ಲೂ ಬಿಜೆಪಿ ಅಗ್ರೆಸಿವ್ ಆಗಿ ನಡೆದುಕೊಳ್ಳಲಿಲ್ಲ. ಕಾಂಗ್ರೆಸ್ನ ಪ್ರಿಯಾಂಕ ಖರ್ಗೆ ಆರ್ ಎಸ್ ಎಸ್ ವಿರುದ್ಧ ಸಮರ ಸಾರಿದ್ರೂ ಬಿಜೆಪಿ ನಾಯಕರು ಸಮರ್ಥವಾಗಿ ಕೌಂಟರ್ ಕೊಡೋ ಕೆಲಸವನ್ನ ಮಾಡ್ತಾ ಇಲ್ಲ. ವಿಜಯೇಂದ್ರ ಅಂತೂ ಬಾಯಿಗೆ ಬೀಗ ಜಡಿದು ಕುಂತು ಬಿಟ್ಟಿದ್ದಾರೆ. ಪಾಪ ಅಶೋಕ್ ಅವರು ಅನಿವಾರ್ಯ ಕರ್ಮಕ್ಕೆ ಬಿದ್ದು ಆಗಾಗ ಅಲ್ಲಲ್ಲಿ ಪತ್ರಿಕಾ ಹೇಳಿಕೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಮುಖ ತೋರಿಸಿ ಸುಮ್ಮನಾಗ್ತಾ ಇದ್ದಾರೆ. ಟನಲ್ ರಸ್ತೆ ವಿರೋಧಿಸಿ ಸಂಸದ ತೇಜಸ್ವಿ ಸೂರ್ಯ ಅವರು ಪ್ರಬಲವಾಗಿ ಹೋರಾಡ್ತಿದ್ರು ಕೂಡ ರಾಜ್ಯ ಬಿಜೆಪಿ ನಾಯಕರು ಮಾತ್ರ ಗೊತ್ತಿದ್ದು ಗೊತ್ತಿಲ್ಲದಂತಿದ್ದಾರೆ. ಜಿಬಿಎ ವಿರುದ್ಧದ ಹೋರಾಟವು ನೆಪ ಮಾತ್ರದ್ದಾಗಿದೆ. ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರ್ಥಿಕ ವರ್ಷದ ಅರ್ಧ ಭಾಗ ಮುಗಿದ್ರೂ ಕೂಡ ರಾಜ್ಯ ಸರ್ಕಾರದ ಅನುದಾನ ಬಳಕೆಯ ವೇಗ ಮಾತ್ರ ಚೇತರಿಸಿಕೊಂಡಿಲ್ಲ. ಮೊದಲ ಆರು ತಿಂಗಳಲ್ಲಿ ಬಜೆಟ್ನಲ್ಲಿ ಘೋಷಣೆಯಾದ ಅನುದಾನದ ಪೈಕಿ ಕೇವಲ ಶೇಕಡ ಮೂವತ್ತರಷ್ಟು ಹಣವನ್ನ ಮಾತ್ರ ಖರ್ಚು ಮಾಡೋದಕ್ಕೆ ಸರ್ಕಾರಕ್ಕೆ ಸಾಧ್ಯವಾಗಿದೆ. ಈ ಸಾಲಿನ ಬಜೆಟ್ನಲ್ಲಿ ಎಲ್ಲಾ ಇಲಾಖೆಗಳಲ್ಲಿ ಒಟ್ಟಾಗಿ ಮೂರು ಲಕ್ಷದ ಐವತ್ಮೂರು ಸಾವಿರದ ನಾನ್ನೂರ ತೊಂಬತ್ತೆರಡು ಕೋಟಿ ರೂಪಾಯಿಗಳನ್ನ ಹಂಚಿಕೆ ಮಾಡಲಾಗಿತ್ತು. ಸೆಪ್ಟೆಂಬರ್ ಅಂತ್ಯದವರೆಗೆ ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಐನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳು ಬಿಡುಗಡೆಯಾಗಿತ್ತು. ಇದರಲ್ಲಿ ಇಲಾಖೆಗಳು ಕೇವಲ ಒಂದು ಲಕ್ಷದ ಆರು ಸಾವಿರದ ಆರುನೂರ ಹನ್ನೊಂದು ಕೋಟಿ ರೂಪಾಯಿಗಳನ್ನ ಮಾತ್ರ ವೆಚ್ಚ ಮಾಡಿದೆ. ಇದರರ್ಥ ಆರ್ಥಿಕ ವರ್ಷದ ಉಳಿದ ಆರು ತಿಂಗಳಲ್ಲಿ ಬರೋಬ್ಬರಿ ಎರಡು ಲಕ್ಷದ ನಲವತ್ತಾರು ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿ ರೂಪಾಯಿಗಳನ್ನು ಬಳಸಬೇಕಾದ ಒತ್ತಡಕ್ಕೆ ಸರ್ಕಾರ ಸಿಲುಕಿದೆ. ಬಿಡುಗಡೆಯಾದ ಅನುದಾನದಲ್ಲಿಯೇ ಇನ್ನು ನಲವತ್ತೊಂದು ಸಾವಿರದ ಒಂಬೈನೂರ ಅರವತ್ತೈದು ಕೋಟಿ ರೂಪಾಯಿ ಬಳಕೆಯಾಗದೆ ಉಳಿದಿದೆ. ಆಶ್ಚರ್ಯಕರ ಸಂಗತಿ ಅಂತಂದ್ರೆ, ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕಾದ ಕಲ್ಯಾಣ ಇಲಾಖೆಗಳಲ್ಲೇ ಅನುದಾನದ ಬಳಕೆ ಅತ್ಯಂತ ನಿಧಾನಗತಿಯಲ್ಲಿದೆ. ಸಮಾಜ ಕಲ್ಯಾಣ ಇಲಾಖೆಯು ನಿಗದಿತ ಅನುದಾನದಲ್ಲಿ ಸಾವಿರದ ಒಂಬೈನೂರ ಹದಿಮೂರು ಕೋಟಿ ರೂಪಾಯಿಗಳನ್ನು ಮಾತ್ರ ಬಳಸಿದ್ರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕೇವಲ ಏಳ್ನೂರ ಐವತ್ಮೂರು ಕೋಟಿ ರೂಪಾಯಿಗಳನ್ನ ಬಳಸಿದೆ. ಇನ್ನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಒಂಬೈನೂರ ತೊಂಬತ್ಮೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. ಸರ್ಕಾರದ ಆಡಳಿತ ಯಂತ್ರನೇ ಸ್ತಬ್ಧವಾಗಿದೆ. ಸಿಎಂ ಕುರ್ಚಿ ಕಾದಾಟದಲ್ಲಿ ಎಲ್ಲರೂ ಮಗ್ನರಾಗಿದ್ದಾರೆ. ಇದನ್ನ ಟೀಕಿಸಿ, ಪ್ರಶ್ನಿಸಿ, ಬೀದಿಗಿಳಿದು ಹೋರಾಡಬೇಕಾದ ಬಿಜೆಪಿ ಮಾತ್ರ ಸತ್ತು ಮಲಗಿದೆ. ರಾಜ್ಯದಲ್ಲಿ ಬಿಜೆಪಿ ಇದೆಯೋ ಇಲ್ಲವೋ ಅನ್ನುವಂತಹ ಸ್ಥಿತಿ ತಲುಪಿದೆ. ವಿಜಯೇಂದ್ರ ಅವರು ಆಗೊಮ್ಮೆ ಈಗೊಮ್ಮೆ ಮಾಧ್ಯಮಗಳಿಗೆ ಮುಖ ತೋರಿಸಿ ದಿಢೀರ್ ನಾಪತ್ತೆ ಆಗ್ಬಿಡ್ತಾರೆ. ಪಾಪ ಅವ್ರ ತಂದೆ ಯಡಿಯೂರಪ್ಪನವರು ಫೋಕ್ಸೋ ಪ್ರಕರಣದಲ್ಲಿ ಸಿಲುಕಿದ್ದು ಅವರನ್ನ ಬಚಾವ್ ಮಾಡೋದಕ್ಕೆ ಹೆಣಗಾಡ್ತಿರ್ಬೇಕು. ಇನ್ನು ವಿರೋಧ ಪಕ್ಷದ ನಾಯಕ ಅಶೋಕ್ ಅವರಂತೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ತರ ಆಗಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಅವರು, ರವಿಕುಮಾರ್, ಸಿಟಿ ರವಿ ಹೀಗೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಿಟ್ರೆ ಯಾರೊಬ್ರು ಕೂಡ ತುಟಿ ಬಿಚ್ಚುತ್ತಿಲ್ಲ. ವಿಜಯೇಂದ್ರ, ಅಶೋಕ್ ಎಲ್ಲರೂ ಕಾಂಗ್ರೆಸ್ನೊಂದಿಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಒಪ್ಪಂದದಲ್ಲಿದ್ದಾರೋ ಅನ್ನೋ ಅನುಮಾನ ಕಾಡ್ತಾ ಇದೆ. ಇಲ್ಲವೇ ಕಾಂಗ್ರೆಸ್ ವಿರುದ್ಧ ಟೀಕಿಸಲು ಇವರಿಗೆ ಧೈರ್ಯನೇ ಇಲ್ಲವಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಬರೀ ಪ್ರೆಸ್ ಕಾನ್ಫರೆನ್ಸ್ಗಳಿಂದ ಏನೂ ಕಿಸಿಯೋಕ್ಕಾಗಲ್ಲ, ಬೀದಿಗಿಳಿದು ಹೋರಾಡಬೇಕು. ರಾಜ್ಯ ಬಿಜೆಪಿ ಇವತ್ತು ಮನೆಯೊಂದು ನೂರು ಬಾಗಿಲು ಅನ್ನೋ ತರ ಆಗಿದೆ. ಸರ್ಕಾರದ ವಿರುದ್ಧ ಒಗ್ಗಟ್ಟಿನ ಪ್ರದರ್ಶನವಾಗ್ತಿಲ್ಲ. ಅಧಿಕಾರ ಬೇಕು ಇವರಿಗೆ, ಹೋರಾಟ ಬೇಡ. ಕಲಾಪಗಳಲ್ಲೂ ಕೂಡ ಸರ್ಕಾರವನ್ನ ಪ್ರಶ್ನಿಸುವ ಮತ್ತು ಸಮರ್ಥವಾಗಿ ಎದುರಿಸುವಂತಹ ಎದೆಗಾರಿಕೆಯನ್ನು ಕೂಡ ಬಿಜೆಪಿ ತೋರಿಸ್ತಾ ಇಲ್ಲ. ಜನರು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬಿಜೆಪಿಯ ಈ ಮೌನ ಜನರ ಪರವ ಅಥವಾ ಅಧಿಕಾರದ ಪರವ? ಇನ್ನು ಮುಂದೆ ಮೌನ ಮುರಿಯೋದಿದ್ರೆ ವಿರೋಧ ಪಕ್ಷವೆಂಬ ಹುದ್ದೆ ಕೂಡ ಉಳಿಯೋದಿಲ್ಲ. ಸದ್ಯದ ಬಿಜೆಪಿ ಪರಿಸ್ಥಿತಿ ನೋಡ್ತಿದ್ರೆ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ತೊಗೆದು ಸಮರ್ಥರನ್ನ ತಂದು ಕೂರಿಸಿದ್ರೆ ಮಾತ್ರ ಕರ್ನಾಟಕದಲ್ಲಿ ಬಿಜೆಪಿ ಉಳಿಯುತ್ತೆ. ಇಲ್ಲ ಅಂದ್ರೆ ಬಿಜೆಪಿಯ ಸರ್ವನಾಶ ಖಚಿತ. ಕರ್ನಾಟಕದಿಂದಲೇ ಕಾಂಗ್ರೆಸ್ನ ಬಿಜೆಪಿ ಮುಕ್ತ ಅಭಿಯಾನ ಆರಂಭವಾದರೂ ಅಚ್ಚರಿ ಪಡಬೇಕಿಲ್ಲ. ಅಷ್ಟರಲ್ಲಿ ಕಾಣೆಯಾಗಿರೋ ಈ ಬಿಜೆಪಿ ನಾಯಕರು ಮತ್ತೆ ಜನರ ಕಣ್ಣಿಗೆ ಕಾಣಿಸ್ಕೊಂಡು ಬೀದಿಗಿಳಿದ್ರೆ ಚೆನ್ನ. ನಮಸ್ಕಾರ.